Hello everyone, ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ G P S T R twenty twenty ಫೈವಲ್ಲಿರುವ ಬರುವಂತಹ ಇಂಗ್ಲೀಷ್ ಪೇಪರ್ ಸೆಕೆಂಡಲ್ಲಿ, ಅಂದರೆ ಆಪ್ಷನಲ್ ಇಂಗ್ಲೀಷ್ ಪೇಪರನ್ನು ಬರೆಯುವಂಥವರಿಗೆ ಆಪ್ಷನಲ್ ಪೇಪರ್ ಆಪ್ಷನಲ್ ಇಂಗ್ಲೀಷ್ ಪೇಪರ್ದ ಸಿಲೆಬಸ್ಸನ್ನು ಈ ಒಂದು ವಿಡಿಯೋದಲ್ಲಿ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಮ್ಯಾಕ್ಸಿಮಮ್ ಎಲ್ಲರೂ ಏನು ಮಾಡ್ತಾರೆ, ಸಿಲೆಬಸ್ಸನ್ನು ಪ್ರಿಂಟ್ ಕಾಪಿ ಅಥವಾ ಮೊಬೈಲ್ನಲ್ಲಿ ಇಟ್ಕೊಂಡಿರ್ತೀರಿ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿರುವಂತೆ ಸಿಲೆಬಸ್ಸನ್ನು ನಾವು ಒಂದ್ಸಲ ಬರೀ ತೆಗೆಯೋದ್ರಿಂದ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಯಾಕಂತಂದರೆ ನಾವು ಸಿಲೆಬಸ್ನ ಬರೀತಾ ಹೋದಂತೆ ಯಾವ್ಯಾವ ಸಿಲೆಬಸ್ ಬರೆದಿರ್ತೀವಲ್ಲ ಅದ್ರ ಮೇಲೆ ಒಂದು ಸ್ವಲ್ಪ ನಮಗೆ ಮೆಮ್ರಿ ಒಳಗೆ ಉಳಿದಿರತ್ತೆ. ಸೊ ನಾವು ನೆಕ್ಸ್ಟ್ ಸ್ಟಡಿ ಮಾಡ್ತಿರ್ಬೇಕಾದ್ರೆ ಒಂದೊಂದೇ ಕಾನ್ಸೆಪ್ಟ್ ಮೇಲೆ ಸ್ಟಡಿ ಮಾಡ್ತಾ ಹೋದಾಗ ಇದು ಸಿಲೆಬಸ್ಸಲ್ಲಿ ಬಂದಿತ್ತು ಅಂಥೇಳಿ ಜಾಸ್ತಿ ನೆನಪಲ್ಲಿ ಇರ್ತೈತಿ. ಸೊ ಅದಕ್ಕೋಸ್ಕರ ನಾವು ಸಿಲೆಬಸ್ನ ಒಂದ್ಸಲ ಬರೀ ತೆಗೆಯೋದ್ರಿಂದ ಯೂಸ್ಫುಲ್ ಅಂತ ಹೇಳ್ಬೋದು. ಯಾಕಂದರೆ ನಾನು ಬರೆದು ತೆಗೆದಿರೋದನ್ನು ಹೇಳ್ತಾ ಇದ್ದೀನಿ. ಸೊ ಆ್ಯಸ್ you wish, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಬರಿಬೋದು ಅಥವಾ ಪ್ರಿಂಟೆಡ್ ಕಾಪಿನ ಕೂಡ ಇಟ್ಕೋಬೋದು. ಇಲ್ಲಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ G P S T R paper English paper second two paper ಎರಡರಲ್ಲಿ ಅಥವಾ English paper two optional English ಪೇಪರಲ್ಲಿ ಪೇಪರಲ್ಲಿರುವಂತಹ ಸಿಲೆಬಸ್ನ ಡಿಸ್ಕಷನ್ ಮಾಡೋಣ. ಇದರಲ್ಲಿ ತ್ರೀ ಏರಿಯಾಗಳಲ್ಲಿ ಏನಾಗಿರುತ್ತೆ, ಸಿಲೆಬಸ್ ಡಿವೈಡ್ ಆಗಿರುತ್ತೆ. ಒನ್ ಫಿಫ್ಟಿ ಮಾರ್ಕ್ಸ್ಗೆ ಟೋಟಲಾಗಿ ಈ ಪೇಪರ್ ಇರುತ್ತೆ. ಈ ಪೇಪರಲ್ಲಿ ಫಿಫ್ಟಿ ಮಾರ್ಕ್ಸ್ದು ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಇರುತ್ತೆ. ಇನ್ನು ಹಂಡ್ರೆಡ್ ಮಾರ್ಕ್ಸ್ದು ಡಿಸ್ಕ್ರಿಪ್ಟಿವ್ ಆನ್ಸರ್ಸನ್ನು ಬರಿಬೇಕಾಗಿರುತ್ತೆ. ಇಲ್ಲಿ ತ್ರೀ ಏರಿಯಾಸ್ ಇರುತ್ತೆ. ಅದರಲ್ಲಿ ಫಸ್ಟ್ ಏರಿಯಾ ನೋಡೋಣ. ಏರಿಯಾ ಒನ್ ಲ್ಯಾಂಗ್ವೇಜ್ ಯೂಸ್ ಮೇಲೆ ಕ್ವೆಶನ್ಸ್ ಇರುತ್ತೆ. ಅದು ಲ್ಯಾಂಗ್ವೇಜ್ ಯೂಸ್ ಅಂತಂದರೆ ಯಾವೆಲ್ಲ ಇರುತ್ತೆ ಅಂತಂದರೆ ಅದರಲ್ಲಿ ಗ್ರಾಮರ್ ಇರುತ್ತೆ, ಫಂಕ್ಷನ್ಸ್ ಆಫ್ ಲ್ಯಾಂಗ್ವೇಜ್ ಮೇಲೆ, ಆಮೇಲೆ ಫೊಂಟಿಕ್ಸ್ ಮೇಲೆ ಇರುತ್ತೆ. ಅದರಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚ್ ಇರುತ್ತೆ, ಟೆನ್ಸ್ ಫಾರ್ಮ್ಸ್, ಆಮೇಲೆ ಮಾಡಲ್ ವರ್ಬ್ಸ್, ಆಮೇಲೆ articles, prepositions, conjunctions and linkers, types of functions, ಇವೆಲ್ಲದರ ಮೇಲೆ ಕ್ವೆಶನ್ಸ್ ಇರುತ್ತೆ. ಏರಿಯಾ ಒನ್ ಮೇಲೆ ಬರುವಂತಹ ಕ್ವೆಶನ್ಸ್ ಇದು. ಇಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚ್ ಅಂತಂದರೆ verb, noun, pronoun, adverb, adjective, conjunction ಎಲ್ಲ ಬರುತ್ತೆ. ಟೆನ್ಸ್ ಅಂತಂದರೆ ಗೊತ್ತೇ ಇದೆ, simple tense, simple present, present ಟೆನ್ಸಲ್ಲಿ ನಾಲ್ಕು ಟೆನ್ಸ್ ಬರುತ್ತೆ, ಪಾಸ್ಟ್ ಟೆನ್ಸಲ್ಲಿ ನಾಲ್ಕು ಟೆನ್ಸ್ ಬರುತ್ತೆ, ಆಮೇಲೆ ಫ್ಯೂಚರ್ ಟೆನ್ಸಲ್ಲಿ ಕೂಡ ನಾಲ್ಕು ಟೆನ್ಸಸ್ ಬರುತ್ತೆ, ಅದ್ರ ಮೇಲೆ ಕ್ವೆಶನ್ಸ್ ಬರುತ್ತೆ. ಆಮೇಲೆ ಮಾಡಲ್ ವರ್ಬ್ಸ್, ಮಾಡಲ್ ವರ್ಬ್ಸ್ ಮೇಲೆ ಕ್ವೆಶನ್ಸ್ ಬರುತ್ತೆ. ಮಾಡಲ್ ವರ್ಬ್ಸ್ ಅಥವಾ ಹೆಲ್ಪಿಂಗ್ ವರ್ಬ್ಸ್ ಅಂತ ಹೇಳ್ತೀವಿ. ಇಲ್ಲಿ be forms, do forms, have forms ಮೇಲೆ ಕ್ವೆಶನ್ಸ್ ಬರುವಂಥದ್ದು. ಆಮೇಲೆ next articles, a or an ಮತ್ತು ದ, ಇದ್ರ ಮೇಲೆ ಕ್ವೆಶನ್ಸ್ ಅರೈಸ್ ಆಗುತ್ತೆ. ನೆಕ್ಸ್ಟ್ ಪ್ರಿಪೋಸಿಷನ್, ಪ್ರಿಪೋಸಿಷನ್ ಮೇಲೆ ಕೂಡ ಕ್ವೆಶನ್ಸ್ ಬರುತ್ತೆ. Prepositions on, in, at, ಅಕ್ರಾಸ್, ಬಿಫೋರ್, ಆಫ್ಟರ್ ಈ ರೀತಿಯಾಗಿ ಪ್ರಿಪೋಸಿಷನ್ಸ್ ಮೇಲೆ ಕ್ವೆಶನ್ಸ್ ಅರೈಸ್ ಆಗುತ್ತೆ. ಆಮೇಲೆ ಕಂಜಂಕ್ಷನ್ ಕಂಜಂಕ್ಷನ್ ಮತ್ತು ಲಿಂಕರ್ಸ್ ಮೇಲೆ ಕೂಡ ಕ್ವೆಶನ್ಸ್ ಬರುತ್ತೆ. ಆ್ಯಂಡ್, ಬಟ್, ಸೊ ಈ ರೀತಿಯಾಗಿ. ಆಮೇಲೆ ಟೈಪ್ಸ್ ಆಫ್ ಫಂಕ್ಷನ್ಸ್ ಮೇಲೆ ಕೂಡ ಕ್ವೆಶನ್ಸ್ ಬರುತ್ತೆ. ಈ ಅಷ್ಟು ಈ ಅಷ್ಟು ಪಾಯಿಂಟ್ಸು ಏರಿಯಾ ಒನ್ನಲ್ಲಿ ಬರುವಂಥ ಸಿಲೆಬಸ್ ಆಗಿರುತ್ತೆ. ನೆಕ್ಸ್ಟ್ ಏರಿಯಾ ಟು. ಏರಿಯಾ ಟೂದಲ್ಲಿ ಯಾವೆಲ್ಲ ಸಿಲೆಬಸ್ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಏರಿಯಾ ಟೂದಲ್ಲಿ ರೀಡಿಂಗ್ ಕಾಂಪ್ರಹೆನ್ಷನ್ ಆ್ಯಂಡ್ ವೊಕ್ಯಾಬ್ಯುಲರಿ ಮೇಲೆ ಬರುವಂತಹದ್ದು. Area two reading comprehension and vocabulary, ಇದು ಜಾಸ್ತಿ ಡಿಸ್ಕ್ರಿಪ್ಟಿವ್ ಮೇಲೆ ಇರುತ್ತೆ. ಇಲ್ಲಿ ಯಾವ ಏರಿಯಾ ಮೇಲೆ, ಯಾವ ಸಬ್ಜೆಕ್ಟ್ ಮೇಲೆ ಜಾಸ್ತಿ, ಯಾವ ಕಾನ್ಸೆಪ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬರುತ್ತೆ ಅಂತಂದ್ರೆ ability to comprehend, analysis and interpret and unfamiliar reading passage. ಅಂತಂದರೆ ಇಲ್ಲಿ ಏನು ಮಾಡ್ತಾರೆ, ನಮಗೆ ಗೊತ್ತಿರದೇ ಇರುವಂತಹ, ಅಂತಂದರೆ ನಮಗೆ ಪರಿಚಯ ಇರಲಾರ್ದಂತಹ ಇರಲಾರ್ದಂತಹ ಒಂದು ಟಾಪಿಕನ್ನು ಕೊಟ್ಟು ಅಥವಾ ಒಂದು ಪ್ಯಾಸೇಜನ್ನು ಕೊಟ್ಟು ಅದರ ಮೇಲೆ ನಾವು ಕ್ವೆಶನ್ಸ್ ಕೇಳಿರ್ತಾರೆ, ಅದಕ್ಕೆ ನಾವು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಆನ್ಸರ್ಸನ್ನು ಬರಿಬೇಕಾಗಿರುತ್ತೆ. ಇಲ್ಲಿ ಪ್ಯಾಸೇಜ್ ರೀಡಿಂಗ್ ಮೇಲೆ ಕ್ವೆಶನ್ಸ್ ಬಂದಾಗ ನಾವು ಜಾಸ್ತಿ ಏನು ಮಾಡಬೇಕು, ಒಂದು ಟ್ರಿಕ್ ಯೂಸ್ ಮಾಡಬೇಕಪ್ಪ ಅಂತಂದ್ರೆ ಆ ಟ್ರಿಕ್ ಏನಂತಂದ್ರೆ ನಾವು ಫಸ್ಟು ಕ್ವೆಶನ್ಸ್ಗಳನ್ನು ಓದಬೇಕು, ಕ್ವೆಶನ್ಸ್ ಓದಿ ಆಮೇಲೆ ಪ್ಯಾಸೇಜನ್ನು ಓದಬೇಕು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಾವು ಫಸ್ಟ್ ಕ್ವೆಶನ್ಸ್ ಓದೋದ್ರಿಂದ ಆಮೇಲೆ ಪ್ಯಾಸೇಜ್ ಓದಬೇಕಾದ್ರೆ ನಾವು ಯಾವೆಲ್ಲ ಕ್ವೆಶನ್ಸ್ಗಳನ್ನ ಓದಿರ್ತೀವಿ ಅದಕ್ಕೆ ಆನ್ಸರ್ ಏನಿರ್ಬೋದು ಅಂತ ಪ್ಯಾಸೇಜ್ ಓದ್ತಾ ಓದ್ತಾ ನಮಗೆ ಆನ್ಸರ್ ಸಿಕ್ಬಿಡುತ್ತೆ. ಸೊ ಇಲ್ಲಿ ಟೈಮ್ ಸೇವಿಂಗ್ ಆಗುತ್ತೆ. ಸೊ ನಾವೇನು ಮಾಡಬೇಕು, ಫಸ್ಟ್ ಕ್ವೆಶನ್ಸ್ ಓದಿ ಆಮೇಲೆ ಪ್ಯಾಸೇಜ್ ಓದೋದು ಬೆಟರ್ ಅಂತ my opinion. So a narrative and argumentative or descriptive passage, ಅದೇ ಒಂದು ಡಿಸ್ಕ್ರಿಪ್ಟಿವ್ ಪ್ಯಾಸೇಜನ್ನು ಕೊಟ್ಟಿರ್ತಾರೆ, ಅದ್ರ ಮೇಲೆ ಕ್ವೆಶನ್ಸ್ಗಳನ್ನು ರೇಸ್ ಮಾಡಿರ್ತಾರೆ. ಓಕೆ, ನೆಕ್ಸ್ಟ್ ಅನ್ಫೆಮಿಲಿಯರ್ ಪೊಯಮ್. ಅದೇ ರೀತಿ ಪ್ಯಾಸೇಜ್ ಯಾವ ರೀತಿ ಕೊಟ್ಟಿರ್ತಾರಲ್ಲ ಅದೇ ರೀತಿ ಒಂದು ಪೊಯಮನ್ನು ಕೊಟ್ಟಿರ್ತಾರೆ. ಅನ್ಫೆಮಿಲಿಯರ್ ಆಗಿರುವಂಥದ್ದು ಅಂತಂದರೆ ನಮಗೆ ಪರಿಚಯ ಇರಲಾರ್ದಂಥ ಒಂದು ಪೊಯಮ್, ಅನ್ಫೆಮಿಲಿಯರ್ ಪೊಯಮನ್ನು ಕೊಟ್ಟು ಅದ್ರ ಮೇಲೆ ಕೂಡ ಕ್ವೆಶನ್ಸ್ಗಳನ್ನ ಕೇಳಿರ್ತಾರೆ. Next synonyms, antonyms, prefixes, suffixes, phrasal verbs, idioms and compound words, collocations, proverbs, verb forms, abbreviations, ಈ ಎಲ್ಲದರ ಮೇಲೆ ಎಲ್ಲ ಟಾಪಿಕ್ ಮೇಲೆ ಕೂಡ ಕ್ವೆಶನ್ಸ್ ಬರುತ್ತೆ. ಆಮೇಲೆ ಫಿಗರ್ಸ್ ಆಫ್ ಸ್ಪೀಚ್ ಮೇಲೆ ಕ್ವೆಶನ್ಸ್ ಇರುತ್ತೆ. ಓಕೆ, ನಾವೀಗ ಏರಿಯಾ ಫಸ್ಟ್ ಮತ್ತು ಏರಿಯಾ ಸೆಕೆಂಡ್ ನೋಡಿದ್ವಿ. ಇವಾಗ ನೆಕ್ಸ್ಟ್ ಏರಿಯಾ ತ್ರೀ. ಏರಿಯಾ ತ್ರೀಯಲ್ಲಿ ಏನಿರುತ್ತೆ, ರೈಟಿಂಗ್ ಎಬಿಲಿಟಿ ಮೇಲೆ, ಇದು ಟೋಟಲಿ ಡಿಸ್ಕ್ರಿಪ್ಟಿವ್ ಮೇಲೆ ಡಿಪೆಂಡ್ ಆಗಿರುವಂಥ ಅಥವಾ ಅದ್ರ ಮೇಲೆ ಬರುವಂಥ ಜಾಸ್ತಿ ಕ್ವೆಶನ್ಸ್ ಆಗಿರ್ತವೆ. ಇಲ್ಲಿ ಯಾವ್ಯಾವ ರೀತಿ ಇರುತ್ತೆ ಅಂದರೆ ಪ್ಯಾರಾಗ್ರಾಫ್ ಎಡಿಟಿಂಗ್ ಇರುತ್ತೆ. ಅದಕ್ಕೆ ಹೇಳ್ತಿದ್ದಾರೆ ನೋಡ್ರಿ, ಕಾಮನ್ ಎರರ್ಸ್ ಇನ್ ರೈಟಿಂಗ್ ಅಥವಾ editing in Identifying and correcting errors in the use of articles, preposition, tense, word forms, cohesive devices, spelling. ಇಲ್ಲಿ ಏನು ಮಾಡಿರ್ತಾರೆ ಅಂತಂದ್ರೆ ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಫಿಲ್ ಇನ್ the blanks ಕೊಟ್ಟಿರ್ತಾರೆ, ಆಮೇಲೆ ಬ್ರೆಕೆಟ್ ಒಳಗೆ ಎಡಿಟಿಂಗ್ ಕೊಟ್ಟಿರ್ತಾರೆ. ಅಂತಂದರೆ do forms, B forms ಏನಾದರೂ ಫಿಲ್ ಮಾಡಿ ಅಂತ ಕೊಡ್ಬೋದು, ಅಥವಾ ಪ್ರಿಪೋಸಿಷನ್ಗಳನ್ನು ಕೊಡ್ಬೋದು, ಅಥವಾ ಆರ್ಟಿಕಲ್ಸ್ಗಳನ್ನ ಕೊಡ್ಬೋದು, ಅಥವಾ ಟೆನ್ಸ್ ಫಾರ್ಮನ್ನು ಕೊಡ್ಬೋದು. ಅದೇ ರೀತಿ ಆಮೇಲೆ ಸ್ಪೆಲ್ಲಿಂಗ್ ಎರರ್ಸನ್ನು ಕೂಡ ಕೊಡ್ಬೋದು. ಒಂದು ಪ್ಯಾರಾಗ್ರಾಫನ್ನು ಕೊಟ್ಟು ಅಥವಾ ಒಂದು ಪ್ಯಾಸೇಜನ್ನು ಕೊಟ್ಟು ಪ್ಯಾಸೇಜ್ ಎಡಿಟಿಂಗ್ ಅಥವಾ ಪ್ಯಾರಾಗ್ರಾಫ್ ಎಡಿಟಿಂಗ್ ಅಂತ ಕರಿತೀವಿ ನಾವು ಈ ಏರಿಯಾಗೆ. ಈ ಪ್ಯಾರಾಗ್ರಾಫ್ ಎಡಿಟಿಂಗಲ್ಲಿ ಅವರು ಟೆನ್ಸನ್ನು ಕೊಡ್ಬೋದು, ಸ್ಪೆಲ್ಲಿಂಗ್ ಎರರ್ಸ್ ಕೊಡ್ಬೋದು, ಅಥವಾ ಪ್ರಿಪೋಸಿಷನ್ ಕೊಡ್ಬೋದು. ಅಲ್ಲಿ ಯಾವ ರೀತಿ ಡೈರೆಕ್ಷನ್ ಕೊಟ್ಟಿರ್ತಾರಲ್ಲ ಆ ರೀತಿ ನಾವು ಆನ್ಸರ್ಸ್ಗಳನ್ನು ಬರಿಬೇಕಾಗತ್ತೆ. ನೆಕ್ಸ್ಟ್ ಪಂಕ್ಚುವೇಷನ್ಸ್. ಪಂಕ್ಚುವೇಷನ್ ಮಾರ್ಕ್ಸ್ ಮೇಲೆ ಕೂಡ ಕ್ವೆಶನ್ಸ್ ತ್ರೀ ಟು ಫೋರ್ ಮಾರ್ಕ್ಸ್ಗೆ ಬರುವಂಥ ಕ್ವೆಶನ್ಸು. ಅಂತಂದರೆ ಇಲ್ಲಿ ಸೆಂಟೆನ್ಸ್ಗಳನ್ನು ಕೊಡ್ಬೋದು ಅಥವಾ ಒಂದು ಪ್ಯಾಸೇಜನ್ನು ಕೊಡ್ಬೋದು, ಅದರಲ್ಲಿ ಬರುವಂಥ ಪಂಕ್ಚುವೇಷನ್ ಮಾರ್ಕ್ಗಳನ್ನು ಕಂಡುಹಿಡೀರಿ. ಅಥವಾ ಇಲ್ಲಿ ಪಂಕ್ಚುವೇಷನ್ಸ್ ಅಂತಂದರೆ ಕೇವಲ ಮಾರ್ಕ್ಸ್, ಇಲ್ಲಿ ಪಂಕ್ಚುವೇಷನ್ ಮಾರ್ಕ್ಸ್ಗಳನ್ನು ಕೊ ಕೇಳ್ತಾರೆ. ಆಮೇಲೆ ಇಲ್ಲಿ ಕ್ಯಾಪಿಟಲ್ ಲೆಟ್ರ್ ಸ್ಮಾಲ್ ಲೆಟ್ರ್ ಮೇಲೆ ಕೂಡ ಕ್ವೆಶನ್ಸ್ ಬಂದಿರುತ್ತೆ. ಅಂತಂದ್ರೆ ನಾವು ಒಂದು ಪ್ಯಾರಾಗ್ರಾಫನ್ನು ಬರಿಬೇಕಾದ್ರೆ ಅಲ್ಲಿ ಯಾವ ರೀತಿಯಾಗಿ ನಾವು ಲೆಟ್ರ್ ಅಂತಂದರೆ ಕ್ಯಾಪಿಟಲ್ ಲೆಟ್ರ್ ಬರೆಯೋ ಬದಲಿ ಸ್ಮಾಲ್ ಲೆಟ್ರ್ ಇರುತ್ತೆ, ಆ ರೀತಿ ಮಿಸ್ಟೇಕ್ಸ್ಗಳನ್ನ ಕೊಟ್ಟಿರ್ತಾರೆ. ಆ ಮಿಸ್ಟೇಕ್ಸ್ಗಳನ್ನ ನಾವೇನು ಮಾಡಬೇಕು, ಎರರ್ಸ್ಗಳನ್ನ ಕರೆಕ್ಟ್ ಮಾಡಬೇಕು. ಆಮೇಲೆ ಪಂಕ್ಚುವೇಷನ್ ಮಾರ್ಕ್ಗಳನ್ನ ಎಲ್ಲೆಲ್ಲಿ ಹಾಕಬೇಕು ಅನ್ನೋದ್ರ ಬಗ್ಗೆ ಅವರು ಕ್ವೆಶನ್ಸ್ಗಳನ್ನ ಕೇಳಿರ್ತಾರೆ. ಅದನ್ನು ನಾವು ಅವರು ಒಂದು ಸೆಂಟೆನ್ಸ್ ರೂಪದೊಳಗೂ ಕೇಳ್ಬೋದು, ಅಥವಾ ಒಂದು ಪ್ಯಾಸೇಜನ್ನು ಕೊಟ್ಟು ಕೂಡ ಅದರಲ್ಲಿ ಪಂಕ್ಚುವೇಷನ್ಗಳನ್ನು ಹಾಕ್ರಿ ಅಂತ ಕೂಡ ಕೇಳ್ಬೋದು. Next paragraph writing, descriptive or narrative or argumentative or persuasive type. ಇಲ್ಲಿ ಪ್ರಾ ಪ್ಯಾರಾಗ್ರಾಫ್ ರೈಟಿಂಗನ್ನು ಕೊಟ್ಟಿರ್ತಾರೆ. ಈ ಪ್ಯಾರಾಗ್ರಾಫ್ ರೈಟಿಂಗಲ್ಲಿ ಮೇಲೆ ಬಂದಿರುವಂತೆ ಎರರ್ಸ್ ರೈಟಿಂಗನ್ನು ಕೊಟ್ಟಿರ್ಬೋದು, ಅಥವಾ ಇಲ್ಲಿ ಒಂದು ಪಿಕ್ಚರನ್ನು ಕೊಟ್ಟು ಪಿಕ್ಚರ್ ಬಗ್ಗೆ ಒಂದು ಪ್ಯಾರಾಗ್ರಾಫ್ ಬರೀರಿ ಅಂತಲೂ ಕೇಳ್ಬೋದು. ಇದು ಪ್ಯಾರಾಗ್ರಾಫ್ ರೈಟಿಂಗ್ ಆಗಿರುತ್ತೆ. ಆಮೇಲೆ next writing personal and official letters. Letter ಮೇಲೆ ಡೆಫಿನೆಟಾಗಿ ಕ್ವೆಶನ್ಸ್ ಬರುವಂಥದ್ದು. ರೈಟಿಂಗ್ ಮೇಲೆ ಇದು ಇಲ್ಲಿ ಲೆಟ್ರ್ ಮೇಲೆ ಬರುವಂಥ ಕ್ವೆಶನ್ಸನ್ನು ನಾವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳುವಂಥದ್ದು ಇಲ್ಲ, ಮಿಸ್ ಮಾಡ್ಕೊಳ್ಳೇಬಾರ್ದು. ಯಾಕಪ್ಪ ಅಂತಂದ್ರೆ ಫೈವ್ ಮಾರ್ಕ್ಸ್ ಅಥವಾ ಫೋರ್ ಮಾರ್ಕ್ಸ್ ಕಂಪ್ಲೀಟಾಗಿ ಬರುವಂಥದ್ದು. ಇಲ್ಲಿ ಯಾವುದೇ ಮಿಸ್ಟೇಕ್ಸ್ಗಳನ್ನ ಮಾಡಬಾರ್ದು. ಯಾಕಂತಂದರೆ ನಾವು ಇಲ್ಲಿ ಟೆಂತ್ ಹಿಡ್ದನೂ ಕೂಡ ಲೆಟರ್ಸ್ಗಳನ್ನ ಕಲಿತೇ ಇರ್ತೀವಿ. ಸೊ ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಮಾರ್ಕ್ಸ್ ಇರುತ್ತೆ. ಯಾವುದೇ ಒಂದು ಸ್ಟೆಪ್ಪನ್ನು ಕೂಡ ನಾವು ಅಲ್ಲಿ ಮಿಸ್ ಮಾಡಬಾರ್ದು. ಆಮೇಲೆ ಲೆಟರ್ ರೈಟಿಂಗ್ ಬರಿಬೇಕಾದ್ರೆ ನಾವು first to address, from address ಇದೆಲ್ಲವನ್ನು ಹಾಕ್ತೀವಿ, ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಹೋಗ್ತೀವಿ. ಆಮೇಲೆ ನಾವು ಸಬ್ಜೆಕ್ಟ್ ಅಥವಾ ಒಂದು ಮ್ಯಾಟರ್ನ ಬರೆಯುವಂಥ ಟೈಮ್ ಒಳಗೆ ಒಂದೇ ಪ್ಯಾರಾಗ್ರಾಫ್ ಬರೆಯೋದಕ್ಕಿಂತ ಬೆಟರ್ ಅಂತಂದ್ರೆ ಅಥವಾ ಎಷ್ಟು ಎಕ್ಷ ಒಂದು ಸ್ವಲ್ಪ ಅಟ್ರಾಕ್ಟಿವ್ ಇರಬೇಕಪ್ಪ ಅಂತಂದರೆ ಒಂದು ಎರಡು ಪ್ಯಾರಾಗ್ರಾಫ್ಗಳನ್ನ ಬರೆಯೋದ್ರಿಂದ ಸ್ವಲ್ಪ ಎಫೆಕ್ಟಿವ್ ಆಗಿರುತ್ತೆ ಆನ್ಸರ. ಸೊ ನಾವು ಮ್ಯಾಟ್ರ್ ಬರಿಬೇಕಾದ್ರೆ ಒಂದು ಎರಡು ಪ್ಯಾರಾಗ್ರಾಫ್ ಮಾಡಿ ಬರೆದ್ರೆ ಬೆಟರ್.
ಅಂತ ನಾನು ಒಪಿನಿಯನ್ ಹೇಳ್ತಾ ಇದ್ದೀನಿ. Okay, next writing a notice, placard, email. Email writing ಇರುತ್ತೆ, ನೋಟಿಸ್ ರೈಟಿಂಗ್ ಇರುತ್ತೆ, ಪ್ಲೇ ಕಾರ್ಡ್ ರೈಟಿಂಗ್ ಇರುತ್ತೆ, ಇವೆಲ್ಲವೂ ಇರುತ್ತೆ. ಡಿಸ್ಕ್ರಿಪ್ಟಿವ್ ಇರುತ್ತೆ ಇದು. ಇದು ತ್ರೀ ಆರ್ ಫೋರ್ ಮಾರ್ಕ್ಸ್ಗೆ ಇರುವಂಥ ಕ್ವಶನ್ಸು. ನೋಟಿಸ್ ರೈಟಿಂಗ್ ಇರುತ್ತೆ, ಪ್ಲೇ ಕಾರ್ಡ್ ಇರುತ್ತೆ, ಆಮೇಲೆ ಇಮೇಲ್ ರೈಟಿಂಗ್ ಕೂಡ ಇರುತ್ತೆ. ಇವೆಲ್ಲದರ ಮೇಲೆ ನಿಮಗೇನಾದರೂ ವಿಡಿಯೋ ಬೇಕಿದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ. Next, writing a letter to the editor of a newspaper on a contemporary or current issue. ಇಲ್ಲಿ ರೈಟಿಂಗ್ ಇದು ಕೂಡ ಒಂದು ಲೆಟರ್ ರೀತಿನೇ ಕೇಳಿದ್ದಾರೆ. Writing a letter to the editor of news ರಿಪೋರ್ಟರ್ಗೆ ಏನು ಮಾಡ್ಬೇಕು ನಾವು? ಲೆಟ್ರನ್ನು ಬರೀಬೇಕು. ಅದು ಸಬ್ಜೆಕ್ಟ್ ಏನಂತಂದರೆ ಕಂಟೆಂಪ್ರರಿ ಅಥವಾ ಈಗಿನ ಪ್ರಚಲಿತ ಇರುವಂತಹ ಒಂದು ಇಶ್ಯೂಸ್ಗಳ ಮೇಲೆ ಲೆಟ್ರನ್ನು ಬರಿಬೇಕು. Okay, next question, next next point, writing a dialogue purpose, seeking and giving information, asking for a giving direction, giving a instruction, making request, giving suggestions and advice, expressing correction and contrast and contrast, apologizing, thanking, express one's opinion. ಇಲ್ಲಿ ಡೈಲಾಗ್ ರೈಟಿಂಗ್ ಇರುತ್ತೆ. ಇಲ್ಲಿ ಡೈಲಾಗ್ಗಳನ್ನು ಕೊಟ್ಟಿರ್ತಾರೆ ಅಂತಂದರೆ ಅಂದ್ರೆ ಫಿಲ್ ಇನ್ the blanks ಕೊಟ್ಟಿರ್ತಾರೆ ಅಥವಾ ಒಂದು ಸಿಚುವೇಶನ್ನ ಕೊಟ್ಟಿರ್ತಾರೆ. ಆ ರೀತಿ ನೀವು ಏನು ಮಾಡಿರಿ, ಒಂದು ಡೈಲಾಗನ್ನು ಕ್ರಿಯೇಟ್ ಮಾಡಿ ಬರೀರಿ ಅಂತ ಕೊಟ್ಟಿರ್ತಾರೆ. ಆಮೇಲೆ ಅದರಲ್ಲಿ ಕೇಳಿರ್ತಾರೆ ಅವರು. ಆಮೇಲೆ ಲ್ಯಾಂಗ್ವೇಜ್ ಫಂಕ್ಷನ್ಸಲ್ಲಿ ಕೂಡ ಕೇಳಿರ್ತಾರೆ. ಅದು ಏನದ ಅಂತಂದರೆ ಇನ್ಸ್ಟ್ರಕ್ಷನ್ ಕೊಡ್ತಿದ್ದಾರೋ ಅಥವಾ ಡೈರೆಕ್ಷನ್ ಇದೆಯೋ ಅಥವಾ ಸಜೆಷನ್ಸ್ ಅಡ್ವೈಸ್ ಕೊಡ್ತಾ ಇದ್ದಾರೋ ಅಥವಾ ಎಕ್ಸ್ಪ್ರೆಷನ್ ಆಫ್ ಕರೆಕ್ಷನ್ ಇದೆಯೋ ಅಥವಾ ಅಲ್ಲಿ ಏನು ಲ್ಯಾಂಗ್ವೇಜ್ ಫಂಕ್ಷನ್ಸನ್ನು ಕೂಡ ಕೇಳುವಂತಹದ್ದು. ಆಮೇಲೆ ಡೈಲಾಗ್ ರೈಟಿಂಗಲ್ಲಿ ಕೂಡ ನಾವು ಅವ್ರು ಏನು ಹೇಳ್ತಾರಲ್ಲ ಡೈರೆಕ್ಷನ್ಗೆ ತಕ್ಕಂಗೆ ಅಂತಂದರೆ ಸೀಕಿಂಗ್ ಆ್ಯಂಡ್ ಗಿವಿಂಗ್ ಇನ್ಫಾರ್ಮೇಷನ್ ಕೊಡ್ತಿದ್ದಾರೋ ಅಥವಾ ಏನು ಮಾಡ್ತಿದ್ದಾರೆ ಅಲ್ಲಿ ಅಂತ ಡೈರೆಕ್ಷನನ್ನು ಕೊಟ್ಟಿರ್ತಾರೆ ಅವರು. ಅದಕ್ಕೆ ತಕ್ಕಾಗ ನಾವು ಏನು ಮಾಡಬೇಕು, ಡೈಲಾಗನ್ನು ಮಾಡಬೇಕು. ಇದಕ್ಕೆ ಈ ಡೈಲಾಗ್ ರೈಟಿಂಗೆಲ್ಲ ರೈನ್ಬೋ ಬುಕ್ಕಲ್ಲಿ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ತುಂಬಾ ಈಸಿಯಾಗಿ ಡೈಲಾಗ್ ರೈಟಿಂಗನ್ನು ರೈನ್ಬೋಗಳಲ್ಲಿ ಕೊಟ್ಟಿದ್ದಾರೆ. ಅಂದರೆ ಫಿಫ್ತು ಟೆಂತ್ ರೈನ್ಬೋ ಬುಕ್ಗಳಲ್ಲಿ ತುಂಬಾ ಚೆನ್ನಾಗಿದೆ, ರೆಫರ್ ಮಾಡ್ಬೋದು, ಪ್ರಾಕ್ಟೀಸ್ ಮಾಡ್ಬೋದು. Next point, paragraph writing. Paragraph writing ಇರುತ್ತೆ. ಇಲ್ಲಿ ಏನು ಕೊಟ್ಟಿರ್ತಾರೆ ಅಂತಂದರೆ ಕೆಲವೊಂದಿಷ್ಟು ಹಿಂಟ್ಸ್ಗಳನ್ನ ಅಥವಾ ಕ್ಲೂಸ್ಗಳನ್ನ ಕೊಟ್ಟಿರ್ತಾರೆ. ಆ ಕ್ಲೂಸ್ಗಳನ್ನ ಇಟ್ಕೊಂಡು ನಾವೇನು ಮಾಡಬೇಕಾಗತ್ತೆ, ಪ್ಯಾರಾಗ್ರಾಫನ್ನು ಬರಿಬೇಕಾಗತ್ತೆ, ಪ್ಯಾರಾಗ್ರಾಫ್ ರೈಟಿಂಗ್ ಬರಿಬೇಕಾಗತ್ತೆ. ಸೊ ಇಷ್ಟು ಇದಿಷ್ಟು ಪೇಪರ್ ಟು ಇಂಗ್ಲೀಷ್ ಬರೆಯುವಂಥವ್ರಿಗೆ ಇರುವಂಥ ಒಂದು ಸಿಲೆಬಸ್ ಆಗಿರುತ್ತೆ. ಟೋಟಲಿ ಒನ್ ಫಿಫ್ಟಿ ಮಾರ್ಕ್ಸ್ಗಿರುತ್ತೆ. ಫಿಫ್ಟಿ ಮಲ್ಟಿಪಲ್ ಚಾಯ್ಸ್ ಇದ್ದರೆ ಹಂಡ್ರೆಡ್ ಮಾರ್ಕ್ಸ್ದು ಡಿಸ್ಕ್ರಿಪ್ಟಿವ್ ಇರುತ್ತೆ. ಡಿಸ್ಕ್ರಿಪ್ಟಿವಲ್ಲಿ ಈ ಆಮೇಲೆ ಮಲ್ಟಿಪಲ್ ಚಾಯ್ಸಲ್ಲಿ ಮಲ್ಟಿಪಲ್ ಚಾಯ್ಸಲ್ಲಿ ಕೂಡ ನಾವು ಈಸಿಯಾಗಿ ಮಾರ್ಕ್ಸನ್ನು ತೆಗಿಬೋದು. ಡಿಸ್ಕ್ರಿಪ್ಟಿವ್ ಕೂಡ ತುಂಬಾ ಈಸಿಯಾಗಿರುತ್ತೆ. ಯಾಕಂದ್ರೆ ಈಗ ಲೆಟರ್ ರೈಟಿಂಗ, ಪ್ಯಾರಾಗ್ರಾಫ್ ಎಡಿಟಿಂಗ್, ಕೆಲವೊಂದಿಷ್ಟು ಕಾನ್ಸೆಪ್ಟ್ಗಳಲ್ಲಿ ನಮಗೆ ಯಾವುದೇ ರೀತಿಯಾದ ಮಾರ್ಕ್ಸ್ಗಳನ್ನ ಹೋಗೋದಿಲ್ಲ, ಕಂಪ್ಲೀಟಾಗಿ ಸಿಗುವಂಥದ್ದು. ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಷ್ಟೇ. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅನ್ನೋ ರೀತಿಯ ಒಳಗೆ ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಲ್ಲ, ಆಮೇಲೆ ಎಷ್ಟು ಬರೆದು ತೆಗಿತೀವಲ್ಲ, ಅಷ್ಟು ಹೆಲ್ಪ್ಫುಲ್ ಆಗುತ್ತೆ, ಆಮೇಲೆ ಪರ್ಫೆಕ್ಟ್ ಆಗುತ್ತೆ ಅಂತ ಹೇಳ್ತಾ thanks for watching and thank you all ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you all, thank you everyone. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thanks.